ಕೊರ್ವಿಹಾಳ್ ಗ್ರಾಮದ ನರಸಿಂಗ ಅವರ ಮನೆ ಮುಂದೆ ರಿಪೇರಿಗೆ ಇಟ್ಟಿದ್ದ ಮೂರು ಮೋಟಾರ್ ಪಂಪ್ಸೆಟ್ಗಳನ್ನು ಕಳ್ಳರು ಕಳವು ಮಾಡಿದ್ದು, ಈ ಕುರಿತು ಅವರು ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಜಿಲ್ಲೆಯ ಎಸ್ಪಿ ಪುಟ್ಟಮಾದಯ್ಯ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕುಮಾರಸ್ವಾಮಿ, ಜಿ ಹರೀಶ್, ಡಿಎಸ್ಪಿ ಶಾಂತವೀರ್ ಇ, ಸಿಪಿಐ ಸಾಬಯ್ಯ ಸೇರಿದಂತೆ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ವಿಶೇಷ ಪೊಲೀಸ್ ತಂಡ ರಚಿಸಲಾಗಿತ್ತು. ಈ ತಂಡದವರು ರಚಿಸಿದ ಬಲವಾದ ಶೋಧ ಮತ್ತು ತನಿಖೆಯಿಂದಲೇ ಗುಡಿಗಂಡ್ಲ ತೆಲಂಗಾಣ ಮೂಲದ ಅವಸಲಿ ವಿಜಯಕುಮಾರ್ ಹಾಗೂ ಜಿ ಆದಿಗೌಡ ಎಂಬ ಇಬ್ಬರನ್ನು ಬಂಧಿಸಲು ಸಾಧ್ಯವಾಯಿತು. ವಿಚಾರಣೆ ವೇಳೆ ಇವರಿಬ್ಬರು ಕೊರ್ವಿಹಾಳದಲ್ಲಿ ನಡೆದ ಕಳವು ಮಾತ್ರವಲ್ಲದೆ ಶಕ್ತಿನಗರ, ಯಾಪಲ್ದಿನ್ನಿ ಹಾಗೂ ತೆಲಂಗಾಣದ ಕೃಷ್ಣ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿಯೂ ಮೋಟಾರ್ ಪಂಪ್ಸೆಟ್ಗಳನ್ನು ಕಳವು ಮಾಡಿರುವುದು ಒಪ್ಪಿಕೊಂಡಿದ್ದಾರೆ. ಬಂಧಿತ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಮುಂದಿನ ತನಿಖೆ ಮುಂದುವರೆದಿದೆ ಎಂದು ಎಸ್ಪಿ ಪುಟ್ಟಮಾದಯ್ಯ ಅವರು ತಿಳಿಸಿದರು.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।